ಚಿಕ್ಕ, ಇದೊಂದು ಊರಾಗ ನೋಡೋಣ, ಸಿಕ್ಕ್ರ ನಮಗೆ ಸಿಗಲಿ, ಸಿಗಲಿಲ್ಲ ಅಂದ್ರೆ ಮತ್ತೆ ಮುಂದಿನ ಊರಿಗೆ ಹೋಗೋಣಂತ. ಅಲ್ಲಿ ಅವ್ರನ್ನೂ ಇವ್ರನ್ನೂ ಕೇಳೋಣ. ನಮಗೇನ ಐದು ಸಾವಿರ ರೂಪಾಯಿ ಬಾಡಿಗೆ ಆದ್ರೆ ನಡೀತೈತಿ. ಒಟ್ಟು ನಮಗೆ ಬಾಡಿಗೆ ಮನೆ ಬೇಕೇನ? ಆತಗ ನೋಡೋಣ ಬಾ. ಹೋಗೇ ಬಿಡೋಣ ತಗ ಬಾ. ಚಿಕ್ಕ, ಇಲ್ಲಿ ಯಾವುದೋ ಒಂದು ಮನೆ ಐತಿ, ಹೋಗಿ ಕೇಳೋಣ ಅಂತ ಬಾ, ನೋಡೋಣ. ಹಾಂ, ಸಿಕ್ಕ್ರ ಸಿಗಲಿ. ಮೆಂಬರ ಮೆಂಬರ,
ಯಾಕಪ್ಪ, ಏನು ಬೇಕಾಗಿತ್ತು?
ನಮಗೆ ಬಾಡಿಗೆ ಮನೆ ಬೇಕಾಗಿತ್ರಿ ಮೆಂಬರ, ಹಂಗಾಗಿ ನಿಮ್ಮ ಹತ್ರ ಬಂದಿದ್ದೀವಿ ರೀ. ಮತ್ತು ಬಾಡಿಗೆ ಮನೆ ಬೇಕಾಯ್ತ್ರಿ.
ಮನೆ ಯಾವ ಇಲ್ಲ ಸದ್ಯ, ಈಗ ವಿಚಾರ ಮಾಡ್ದೆ ನಾವು, ವಿಚಾರ ಮಾಡಿ ಹೇಳ್ತೇವೆ ನಿಮ್ಗೆ.
ವಿಚಾರ ಮಾಡಿ ಹೇಳ್ತೀರ?
ಹಾಂ, ಯಾವಾಗ ಬೇಕಾಗಿತ್ತು?
ನಮಗೆ ಕೊಟ್ರಿ ಈಗಿನ ಥರನ ಬೇಕ್ರಿ.
ಹೌದು, ಇನ್ನೂ ಒಂದು ಎರಡು ಟೈಮ್ ತಗೋಬೇಕು ನಾವು.
ಹೌದ್ರಿ
ಹಾಂ, ಟೈಮ್ ತಗೊಂಡು ಹೇಳ್ತೇವೆ ನಾವು.
ಚಿಕ್ಕ, ಎರಡು ದಿವಸ ಟೈಮ್ ಬೇಕಂತ ಮತ್ತು ಅವ್ರಿಗೆ ನೋಡ್ರಿ.
ಹಾಂ ಹ್ಞೂ ರೀ.
ಮತ್ತು ನೀವು ಮೆಂಬರ್ ಅದ.
ನೀವು ಒಳ್ಳೆ ಹುಡ್ರು ಆಗ್ಬೇಕು, ಮತ್ತೆ ಎಂತಿಂಥವ್ರ ತಂದು ಇಟ್ಟರೆ ಆಗೋದಿಲ್ಲ. ಒಳ್ಳೆಯದು ಆಟ ನಾವು ಕೊಡೋದು ಬಾಡಿಗೆನ, ಇಲ್ಲಿ ಕೊಡೋದಿಲ್ಲ.
ಹ್ಞೂ, ಆಯ್ತು ಅವ್ರಿಗೆ ಸರಿ ತಗೊಳ್ರಿ, ನೋಡ್ರಿ ಹಂಗಾರ.
ಹಾಂ ಹಾಂ ಹಾಂ.
ಹಾಂ ತರ್ರಿ.
ಯಾರ ಏನೋ ಕೇಳಾಕತ್ತಾರಲ್ಲ, ಯಾಕ ಮನಿ ಗಿನಿ ಅನ್ನಕತ್ತಾರ. ನಮ್ದು ಒಂದು ಭಾಳ ವರ್ಷ ಆತು ಮನೆ ಖಾಲಿ ಬಿದ್ದು, ಇವ್ರಿಗೆ ಸಿಗಿಸ್ಬಿಡಕ್ಕೆ ಬರ್ತದೆ ತಡಿ, ಅದನ್ನ ನೋಡೋಣ. ನಾ ಯಾರನ್ನ ಏನೋ ಕೇಳಾಕತ್ತಿದ್ದಾರಲ್ಲ, ಯಾಕ ಮನಿ ಪನಿ ಅಂತಿದ್ರು, ಬಾಡಿಗೆ ಮನಿ.
ಅದ ರೀ, ನಮಗೆ ಬಾಡಿಗೆ ಮನೆ ಬೇಕಾಗಿತ್ರಿ. ಅದ್ರ ಸಲುವಾಗಿ ನಾಲ್ಕು ದಿನ ಆತ್ರಿ ತಿರ್ಗಾಕತ್ತಿ, ಬಾಡಿಗೆ ಮನೆ ಬೇಕಾಗಿತ್ರಿ ಅದಕ್ಕೆ ರೀ.
ನಮ್ದು ಒಂದು ಇತ್ತಪ್ಪ.
ನಿಮ್ಮದು ಐತ್ರಿ?
ಹ್ಞೂ,
ಮತ್ತು ನಡ್ರಿ ಮಾತಾಡೋಣ, ನಮಗೆ ಸಾಕಾಗ್ಬಿಟ್ಟೈತ್ರಿ ಇದ್ರ ಸಲುವಾಗಿ. ಬರ್ರಿ.
ಬರ್ರಿ ಮಾತಾಡೋಣ ಸ್ವಲ್ಪ.
ಬರ್ರಿ ಬರ್ರಿ, ನಮಗೂ ಇಂಥಾರ ಬೇಕಿತ್ತು ಒಂದು.
ಏ ಸಿಗುತ್ತಲೇ
ಇದ ನೋಡಪ್ಪ ಮನಿ, ಇದ ನೋಡಪ್ಪ ಮನಿ. ಏನ ಹಾಂ, ಇದ ಏನೋ ಗಲೀಜು ಮಾಡಂಗಿಲ್ಲ.
ಇದಾರೆ ನಿಮ್ಮ ಮನೆ?
ಜನ ಕರ್ಕೊಂಬಂದು ಹುಡ್ರನ್ ಕರ್ಕೊಂಡು ಎಣ್ಣೆ ಪಣ್ಣೆ ಹೊಡೆದ ಹಂಗಿದ್ರಿಲ್ಲ, ಚಂದ ನೋಡ್ಕೊಂಡು ಹೋಗಿದ್ರೆ ಬಾಡಿಗೆ ಕೊಡ್ತೇವೆ.
ಇಲ್ರಿ, ನಾವೇನು ಅಂಥದ್ದೇನು ಮಾಡಲ್ರಿ. ನಾವು ಜ- ಚಂದ ನೋಡ್ಕೊಂಡ್ ಹೋಕ್ಕವ್ರಿ. ನಮ್ಮ ಮನೆ ಏನಾರ ನೋಡ್ಕೊಂಡ್ ಹೋಕ್ಕವ್ರಿ.
ನೋಡಿ, ನಾವು ಇಷ್ಟು ದಿನ ಭಾಳ ಚಂದ ಇಟ್ಟ ಮನಿನ, ಹಂಗಿದ್ರ ಬಾಡಿಗೆ ಕೊಡ್ತೇವೆ.
ಹ್ಞೂ
ಒಂದು ಇಪ್ಪತ್ತು ಸಾವಿರ ಅಡ್ವಾನ್ಸ್ ಕೊಡ್ಬೇಕ.
ಹ್ಞೂ
ಹ್ಞೂ, ಬಾಡಿಗೆ ಎಷ್ಟು ಕೊಡ್ತೀರಪ್ಪ?
ಬಾಡಿಗೆ ನೀವೇ ಹೇಳ್ರಲ್ಲ, ಬಾಡಿಗೆ ಎಷ್ಟು ಕೊಡ್ಬೇಕಂತಂದ್ರಿ?
ಎರಡು ಸಾವಿರ ಕೊಡ್ರಿ.
ಎರಡು ಸಾವಿರ?
ಹಾಂ.
ತಡ್ರಿ ಒಂದು ನಿಮಿಷ, ಬಂದ್ವಿ. ಚಿಕ್ಕ, ಯಾಕ ಇದು ಭಾರಿ ಕಮ್ಮಿ ರೇಟ್ನಾಗ ಸಿಗಂಗೈತಿ ಮನೆ. ಏನಾರ ಮಾಡಿ ಬಡದ್ದು ನಿದ್ರ ಮನೆ ಇದು ಮಾಡ್ಕೋಬೇಕು ನಾವು. ಈ ಮನ್ಯಾಗ ಒಮ್ಮೆ ಹೊಕ್ಕಂದ್ವಿ ಅಂದ್ರೆ ನಮಗೆ ಸಾಕಾಗಷ್ಟು ವರ್ಷ ಇರ್ಬೋದು. ಬರೀ ಎರಡು ಸಾವಿರ ಅಂತ ಬಿಡೋದು ಬೇಡ ಯಾವುದೇ ಕಾರಣಕ್ಕೆ, ಏನ?
ಹಾಂ ಆತು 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 ಹಾಂ ಆತು ಆತು.
ಹಾಂ ಸರಿ ತಗೋರಿ ಸಾವ್ಕಾರ, ನಮಗೆ ನಡೀತೈತಿ. ನಾವು ತಿಂಗಳ ತಿಂಗಳ ಎರಡು ಸಾವಿರ ರೂಪಾಯಿ ಬಾಡಿಗೆ ಕೊಡ್ಕೊಂತ ಹೋಗ್ತಾವ್ರಿ.
ಹಾಂ ಸರಿ ತಗೋರಿ ಹಂಗಾರ, ಚಾವಿ ತಗೋರಿ. ನಮ್ಮ ಹುಡುಗ ಹೊಲಕ್ಕೆ ಟ್ಯಾಕ್ಟ್ರಿ ಹೊಡ್ಯಾಕ ಹೋಗ್ಯಾನ, ಹೊಲಕ್ಕೆ ಹೋಗ್ಬೇಕು ನಾನು.
ಹೌದ್ರಿ.
ಮನೆ ಕಡೆ ಹುಷಾರ್ ಹಂಗಾರ.
ಹ್ಞೂ.
ಮತ್ತು ಮನೆ ಪನಿ ಗಲೀಜ್ ಪಲೀಜ್ ಮಾಡಿದ್ರ ನೋಡ್ರಿ ಹಂಗಾರ, ಮನೆ ಬಿಟ್ಟು ಕಳಿಸ್ಬಿಡ್ತಾನ ನಾನು.
ಏಯ್ ಏ ಇಲ್ರಿ ಇಲ್ರಿ, ಮಾಡ್ಕೊಂಡ್ ಹೋಗಲ್ರಿ.
ಹಾಂ ಸರಿ ತಗೋರಿ, ನಾ ಹೋಗ್ತಾನ.
ಕಿಲಿ ತೆಗಿ.
ಊರಿಗೆ ಹೊಸಬ್ರು ಕಾಣ್ತತಿವ್ರು, ನಮ್ಮ ಚಾಂದಿನ ಬಗ್ಗೆ ಗೊತ್ತಿಲ್ಲ. ಚಲೋ ಸಿಕ್ಕಾರ ಸೊಳ ಮಕ್ಳು. ಐದು ತಡೆ ಮುಂದೆ ಇವ್ರಿಗೆ ಹಬ್ಬ.
ಅವನು ಚಿಕ್ಕ ಸರ್ ಕರ್ಲೆ ಹತ್ತ ಇತ್ತಗ ಮಕ್ಕಮುಟ್ಟ ನೋಡು. ಹಾ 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 ಹಾ, ಏನು ಸ್ವರ್ಗ ಸುಖ. ಹಾ ಹಾ ಹಾ. ಯಾವಲ್ಲಿ ತುಳ ಮಗ ಮಾಡ್ದಂಗೆ ಮಾಡ್ತಿ, ಸುಮ್ಮ ಮುಚ್ಚಿಗ ಮಕಾರ್ಲೆ.
ಏ ಏನೋ ಆಯ್ತು ಮರ್ರಿ, ಒಳಗ ಬುಗುಡ್ ಬಿಡ್ತತಿ.
ಏನಾತ್ಲಿ ಮರೆಯ, ನಿನ್ನಿಂತ್ರನು ಹಿಂಗ ಮಾಡಕತ್ತಿ ನೀನು, ರಾತ್ರಿ ಎಲ್ಲ ನಿದ್ದಿಲ್ಲ.
ನಿನ್ನೆ ಆಗಿದ್ರೆ ಹೇಳಕತ್ತನ್ಲಿ, ಮನ್ಯಾಗ ದೆವ್ವ ಐತೆ ಅಂತಂದು. ಯಪ್ಪ
ಎಲ್ಲೈತಲೆ ದೆವ್ವ?
They ಇಲ್ಲೇ ಐತ್ ಬಾ ರೂಮ್ ಮರ they ಇಲ್ಲಿದೆ ಬಾ,
ಬಾರಿ, ಎಲ್ಲೈತಲೆ ದೆವ್ವ? ಎಲ್ಲೈತಿ ನಡಿಲೆ, ತೋರ್ಸಂತ ನಡಿಲೆ, ಎಲ್ಲೈತಿ ನಡಿಲೆ.
ಇಲ್ಲೇ ಐತು.
ಎಲ್ಲೈತಿಲೇ, ಎಲ್ಲೈತಿಲೇ, ಎಲ್ಲ ದೆವ್ವ ಐತಿ ಅಂತಿ.
ಇಲ್ಲೇ ಐತು, ಇಲ್ಲೇ ಇಲ್ಲೇ ರೂಮ್ನಾಗ ಕಾಣ್ತು ಈಗ.
ಯಪ್ಪ, ಈ ಮನ್ಯಾಗ ದೆವ್ವ ಐತಿ ಒಳಗ. ಯಪ್ಪ, ಆ ದೆವ್ವ ಹೌದಲ್ಲ ಅನ್ನೋದು ಕಂಡು ಹಿಡಿಬೇಕಂದ್ರ ಮುಂದಿನ ಭಾಗದಾಗ ನೋಡ್ರಿ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನೋಟಿಫಿಕೇಶನ್ ಆನ್ ಮಾಡಿರಿ.